ಹಾಯ್ ಫ್ರೆಂಡ್ಸ್, ದಸರಾ ಸ್ಟಾರ್ಟ್ ಆಗಿದೆ. ದಸರಾ ಅಂದ್ರೇ ಒಂದು ಸಂಭ್ರಮ, ಅದರಲ್ಲೂ ನಮ್ಮ ನಾಡ ಹಬ್ಬ ಎಲ್ರಿಗೂ ಸಂಭ್ರಮನೇ. ಇನ್ನು ನವರಾತ್ರಿ ಅಂದರೆ ಏನು? ನವರಾತ್ರಿ ಹೆಸರಲ್ಲೇ ಇರೋ ಹಾಗೆ ನವ ಅಂದರೆ ಒಂಬತ್ತು, 9 ದಿನಗಳ ಕಾಲ ನವದುರ್ಗೆಯರನ್ನು ಪೂಜೆ ಮಾಡೋದೇ ನವರಾತ್ರಿ. ಇನ್ನು ಪುರಾಣದ ಬಗ್ಗೆ ಹೇಳಬೇಕು ಅಂದರೆ, ಹಿಂದೆ ಮಹಿಷಾಸುರ ಅನ್ನೋ ರಾಕ್ಷಸ ಇದ್ದ. ಅವನು ಘೋರ ತಪಸ್ಸು ಮಾಡಿ ಬ್ರಹ್ಮನ ಹತ್ರ ವರ ಪಡ್ಕೋತಾನೆ. ಅವನಿಗೆ ಸಾವೇ ಇರಬಾರ್ದು, ಯಾರಿಂದನೂ ಅವನಿಗೆ ಸಾವೇ ಬರಬಾರ್ದು ಅನ್ನೋ ಥರ ಅವನು ವರನ ಪಡೆದಿರ್ತಾನೆ. ನಂತರ ಮೂರು ಲೋಕದಲ್ಲೂ ಅವನು ಎಲ್ಲರಿಗೂ ಹಿಂಸೆ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ತ್ರಿಮೂರ್ತಿಗಳು ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಜನನೂ ಸೇರಿ ಪಾರ್ವತಿನ ದುರ್ಗೆ ಅವತಾರ ಎತ್ತಿ ಮಹಿಷಾಸುರನ ಸಂಹಾರ ಮಾಡೋಕ್ಕೆ ಅಂತ ಕಳಿಸ್ತಾರೆ. ಆಗ ಪಾರ್ವತಿ ದೇವಿ ನವದುರ್ಗೆಯರ ಅವತಾರ ಎತ್ತಿ ಮಹಿಷಾಸುರ ಸಂಹಾರಕ್ಕೆ ಬರ್ತಾರೆ. ಹಾಗೆಯೇ 10ನೇ ದಿನ ಅಂದರೆ ವಿಜಯದಶಮಿ ದಿನ ಮಹಿಷಾಸುರನ ಸಂಹಾರನ ಕೂಡ ಮಾಡ್ತಾಳೆ. ಅದಕ್ಕೋಸ್ಕರ ಆ ದಿನನ ಪ್ರತಿ ವರ್ಷ ದುಷ್ಟನ ಮೇಲೆ ವಿಜಯ ಸಾಧಿಸಿದ ದಿನವಾಗಿ ಅಂದರೆ ವಿಜಯದಶಮಿ ಅಂತ ಆಚರಿಸ್ತಾರೆ. ಅಷ್ಟೇ ಅಲ್ಲ, ತ್ರೇತಾಯುಗದಲ್ಲಿ ಶ್ರೀರಾಮ ರಾವಣನ ಕೂಡ ಸಂಹಾರ ಮಾಡಿದ ದಿನ ಇದು. ಶ್ರೀರಾಮ ಕೂಡ ಒಬ್ಬ ದುಷ್ಟನ ಸಂಹಾರ ಮಾಡಿ ವಿಜಯನ ಸಾಧಿಸಿರೋ ದಿನ ಕೂಡ ಇದೇ ಆಗಿರೋದ್ರಿಂದ ಈ ದಿನವನ್ನು ವಿಜಯದಶಮಿ ಅಂತ ಆಚರಿಸ್ತಾರೆ. ತುಂಬ ಕಡೆ ಹಲವಾರು ವಿಧದಲ್ಲಿ ವಿಜಯದಶಮಿನ ಆಚರಿಸ್ತಾರೆ. Thank you.